ಪತ್ರನ ಸಿಎಂ ಬರೆದಿದ್ದಾರೆ. ಅದರಲ್ಲಿ ಕೇವಲ 7% ಮಾತ್ರ ಅಕ್ರಮ ಗಣಿಗಾರಿಕೆ ಪ್ರಕರಣಗಳಿಗೆ ನ್ಯಾಯ ಒದಗಿಸಲಿಕ್ಕೆ ಆಗಿದೆ ಹೊರತು, ತನಿಖೆ ಹಂತದಲ್ಲಿ ಹೊರತು
ಕರ್ನಾಟಕ ಸರ್ಕಾರ.
ಏಯ್ ಬಂದ್ ಮಾಡ ಅಂತ
92% ಇನ್ನೂ ಯಾವುದು ಪ್ರಕರಣಗಳ ಕೈಗೆ ಎತ್ಕೊಂಡೇ ಇಲ್ಲ ಅಂತ ಹೇಳಿ ಅಸಮಾಧಾನವನ್ನು ಪರೋಕ್ಷವಾಗಿ ವ್ಯಕ್ತಪಡಿಸಿ, ಅಂದ್ರೆ ಹಿಂದಿನ ಸಮಿತಿ ತಾವೇ ಮೆಂಬರ್ ಇದ್ರು, ಆ ಟೈಮಲ್ಲೂ ಕೂಡ ವರದಿ ಕೊಟ್ಟಿದ್ವಿ, ಯಾವುದು ಪ್ರಯೋಜನ ಆಗಿಲ್ಲ ಅಂತ ಹೇಳಿ ಆಡಳಿತ ಪಕ್ಷದ ಸಚಿವರೇ ಪತ್ರ ಬರೆದಿದ್ದಾರೆ ಅಂತ ಹೇಳಿ ಚರ್ಚೆ ಆಗ್ತಿದೆ ಸರ್.
ತಪ್ಪಿದ್ಯಾ ಬರೆದ್ರೆ? ಏನಿಲ್ಲಲ್ಲ.
ಡೆಫಿನೆಟ್ಲಿ
ತನಿಖೆ ಮಾಡ್ರಿ ಅಂದರೆ ತಪ್ಪೇನಿದೆ
ಅಲ್ಲ, ನಿಮ್ಮ ಸರ್ಕಾರದಿಂದ ಅದು ಕಾರ್ಯಗತ ಆಗುತ್ತಾ ಅಂತ
ನೋಡಿ. ಮತ್ತೆ 7% ನಾವು ಬಂದ ಮೇಲೆ ಆಗ್ಯದಲ್ಲ 7%. ಅದನ್ನ ಇನ್ನೊಂದು ಸ್ಪೀಡ್ ಮಾಡಿ ಅಂತೇಳಿ ಅವ್ರು ಹೇಳ್ತಾ ಇದ್ದಾರೆ, ತಪ್ಪೇನಿದೆ?
ಅದು ತೃಪ್ತಿ ತಂದಿಲ್ಲ.
ಸಂತೃಪ್ತಿ ತಂದಿಲ್ಲ ಅಂದರೆ ಈಗ ಅವ್ರು ನೆನಪು ಮಾಡಿಕೊಟ್ಟ ಮೇಲೆ ಮತ್ತಷ್ಟು ಚುರುಕಾಗಿ ಮಾಡ್ಬೇಕನ್ನೋದೇ ನಮ್ಮ ಆಸೆ ಅಷ್ಟೇ.
ಆಮೇಲೆ ಪಾಟೀಲ್ರ ಆಡಿಯೋ ವೈರಲ್ ಆಗಿದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸರ್? ಈಗ ದುಡ್ಡು ಕೊಟ್ಟು ಇವತ್ತು ರಾಜೀವ್ ಗಾಂಧಿ ವಸತಿ
ಯಾವ ಪಾಟೀಲ್?
ನಿಗಮದ ಮನೆ ತಗೋಬೇಕು
ನಿಗಮದ ಮನೆಗಳನ್ನ ಭ್ರಷ್ಟಾಚಾರ ಜಾಸ್ತಿ ಆಗಿದೆ ಅಂತ ಹೇಳ್ತಾರೆ.
ಇಲ್ಲ, ಅದನ್ನು ನಾನು ಆಲ್ರೆಡಿ ನಿನ್ನೆ ಹುಬ್ಳಿನಲ್ಲಿ ಹೇಳೀನಿ, ಅದ್ರ ಬಗ್ಗೆ ಒಳ್ಳೊಳ್ಳೆ ಹೇಳೋದ್ರಲ್ಲಿ ಅರ್ಥ ಇಲ್ಲ.
ಅಲ್ಲ ಸರ್, ನಾ ಹೇಳೋದು ಸಚಿವಾಕಾಂಕ್ಷಿ ಶಾಸಕರು ಈ ರೀತಿ ಅಸಮಾಧಾನ ವ್ಯಕ್ತಪಡಿಸ್ತಿದಾರಲ್ಲ.
ಇಲ್ಲಿ ನೋಡ್ರಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಅವರು ಏನು ಕೇಳಬೇಕು ಅವ್ರು ಕೇಳಿದ್ದಾರೆ, ಆ ಇಲಾಖೆ ಮಂತ್ರಿಗಳು ಉತ್ತರ ಕೊಟ್ಟಿದ್ದಾರೆ. ಇನ್ನು ಮಿಕ್ಕಿದ್ದೇನಾದರೂ ಹೆಚ್ಚು ಕಡಿಮೆ ಇನ್ನೂ ಏನಾದರೂ ತನಿಖೆ ಮಾಡೋದಿದ್ದರೆ ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು ಕ್ರಮ ಕೈಗೊಳ್ತಾರೆ, ಅದರಲ್ಲಿ ಏನು ತಪ್ಪಿದೆ?
ಸರ್. ಜಿಲ್ಲೆಯಲ್ಲಿರುವಂಥ ಅಧಿಕಾರಿಗಳು ಚುರುಕುಗೊಂಡಿಲ್ಲ. ಯಾಕೆ ಅಂತಂದರೆ ಬಿತ್ತನೆ ಆಗೋಕ್ಕಿಂತ ಮೊದಲೇ ಹೇಳಿದರು ಕಳಪೆ ಬೀಜ ಇದೆ ಅಂತೇಳಿ, ಅದನ್ನು ಕಡಿವಾಣ ಹಾಕಲಿಕ್ಕೆ ಅಂತ ಕೆಲಸ ಮಾಡಲಿಲ್ಲ. ಈಗ ರೈತರು ಪರದಾಡುವಂಥ ಸ್ಥಿತಿ ನಿರ್ಮಾಣ
ಆ್ಯಕ್ಚುಲಿ ಸರ್, ಕಳಪೆ ಬೀಜ
ಇಲ್ಲ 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 ನೋಡಿ, ರಾಣೆಬೆನ್ನೂರು ತಾಲೂಕಿನಲ್ಲಿ ಮಾತ್ರ ಈ ಕೇಸು 4 ಅಂಗಡಿಗಳನ್ನು ನಾವು ಈಗಾಗಲೇ ಸಸ್ಪೆಂಡ್ ಮಾಡಿದ್ದೀವಿ, ಕ್ರಿಮಿನಲ್ ಕೇಸು ಬುಕ್ ಮಾಡಿದ್ದೀವಿ. ಮತ್ತು ಇದು ಇವತ್ತು ನಿನ್ನಿದಲ್ಲ, ಇಲ್ಲಿ ಭಾಳ ದಿವಸದಿಂದ ಇದು ತಳ ಊರಿದೆ. ಇದು ಮೊದಲನೇ ಬಾರಿಗೆ ನಾವು ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಬುಕ್ ಮಾಡಿದ್ದೀವಿ, ಅವ್ರನ್ನ ಅರೆಸ್ಟ್ ಮಾಡ್ತಕ್ಕಂಥದ್ದಕ್ಕೂ ನಾವು ಬೆನ್ನತ್ತಿದ್ದೀವಿ. ಓನರ್ ಸಿಕ್ಕಿಲ್ಲ ಅಷ್ಟೇ.
ಸರ್. ನೀವು ರಾಣೆಬೆನ್ನೂರು ಅಷ್ಟೇ ಅಂತೀರಿ ಸರ್, ರಾಣೆಬೆನ್ನೂರಲ್ಲೇ ಅತಿ ಹೆಚ್ಚು ಬೀಜ ಮಾರಾಟ ಆಗೋದು.
ನಾನು ಒಪ್ತಾ ಇದ್ದೀನಲ್ಲ,
ಬರೀ ಗದಗ, ಇದು Haveri ಅಷ್ಟೇ ಅಲ್ಲ ಸರ್, ಗದಗ ಅಕ್ಕಪಕ್ಕ ಜಿಲ್ಲೆಯವರು ಒಯ್ದಿದ್ದಾರೆ
ಆ್ಯಕ್ಚುಲಿ ಸರ್, ಬೀಜೋತ್ಪನ್ನ ಕೇಂದ್ರ ಆಗಿರುವಂಥ ರಾಣೆಬೆನ್ನೂರು ನಕಲಿ ಬೀಜಗಳ ಉತ್ಪಾದನೆಗೂ ಕೂಡ ಕೇಂದ್ರ ಆಗ್ತಿದೆ ಸರ್ ಇತ್ತೀಚೆಗೆ.
ಅದನ್ನು ಆಗಬಾರ್ದಂತೆ ನಾವು ಕಮಿಷ್ನರ್ಗೆ ವೈಯಕ್ತಿಕವಾಗಿ ನೀವು ಬಂದು ವಿಸಿಟ್ ಮಾಡಿ ಇನ್ವೆಸ್ಟಿಗೇಟ್ ಮಾಡಿ, ಇಲ್ಲಿ ಈ ಥರ ಆಗಬಾರ್ದು. ಮೊದಲಿಂದು ಕೂಡ ಒಂದು ಹೆಸರಿದೆ ರಾಣೆಬೆನ್ನೂರು ಬೀಜಕ್ಕೆ, ಮೈಕೋದವ್ರು ಕೂಡ ಇಲ್ಲಿ ಬಂದು ಮಾಡೋಗಿದ್ದಾರೆ, ಅದನ್ನು ನಾವು ಉಳಿಸ್ಕೊಳ್ಬೇಕು. ಇಂಥವ್ರಿಗೆ ಯಾರಿಗೂ ಆಶ್ರಯ ಕೊಡಬಾರ್ದು ಅಂತ ಹೇಳ್ಕೊಂಡು ಇಲಾಖೆಯವ್ರಿಗೆ ನಾನೇ ಮುತುವರ್ಜಿ ವಹಿಸಿ ವಿನಂತಿ ಕೂಡ
ನೀವು
ಸರ್. ಈಗ
ಮಾಡಿಕೊಂಡಿದ್ದೆ.
KDP ಒಳಗೆ ಹೇಳಿರೋ ಇನ್ಸ್ಟ್ರಕ್ಷನ್ಸ್ ಸರ್ ಒಂದು ಫಾಲೋ ಮಾಡೋದಿಲ್ಲ ಸರ್ ಇವರು.
case ಹಾಕಿದ್ರಿ
ನಿಮಗೊಂದು ಡಾಕ್ಯುಮೆಂಟ್ ತೊಗೊಂಬಂದು ತೋರಿಸ್ತಾರೆ ಅಂಕಿ ಅಂಶನ, ರಿಯಲಿ ವಾಸ್ತವನ ಬೇರೆ ಇರ್ತದೆ ಸರ್, ವಾಸ್ತವ ಅಂಶಗಳೇ ಬೇರೆ ಇರ್ತಾವೆ. ಹಂಗೆ ಮಾಡಿ ನಿಮ್ಮನ್ನ ದಾರಿ ತಪ್ಪಿಸ್ತಾರೆ ಸರ್ ಅವರು.
ಈಗ
ಕಡೆ ಒಂದು ನಿಮಿಷ, ಬೀಜೋತ್ಪನ್ನ
ನೋಡಿ, ನಾನು ಯಾವುದೇ ಕಾಲಕ್ಕೂ ದಾರಿ ತಪ್ಪೋದಿಲ್ಲ.
ಈಗ 4 ಕೇಸನ್ನು ನಾನು ಸೀರಿಯಸ್ ಆಗಿ ಪರ್ಸ್ನಲಿ ರಿವ್ಯೂ ಮಾಡ್ತೀನಿ ನೆಕ್ಸ್ಟ್ KDPನಲ್ಲಿ. ಮೀನ್ ಟೈಮ್ ಅವ್ರ ಮೇಲೆ ಕ್ರಿಮಿನಲ್ ಕೇಸು ಬುಕ್ ಮಾಡಿಸ್ತೀನಿ.
ಸರ್, ಈಗ ಅವರು ಬಿತ್ತನೆ ಬೀಜ ಸರ್ ಒಂದು ನಿಮಿಷ, ಬಿತ್ತನೆ ಬೀಜ ಒಯ್ದರು ಸರ್, ಒಯ್ದರು ಅವ್ರಿಗೀಗ ನೆಕ್ಸ್ಟು ಪರಿಹಾರದ ಅವಶ್ಯಕತೆ ಇದೆ ಸರ್.
ಅರೆಸ್ಟ್
ಈಗ ನೆಕ್ಸ್ಟ್ ಬಿತ್ತನೆ ಮಾಡೋಕ್ಕೂ ಆಗಲ್ಲ, ಏನು ಮಾಡ್ಬೇಕು ಸರ್ ಅವ್ರಿಗೆ ಪರಿಹಾರದ್ದು ಏನು ಸರ್?
ಸ್ವಲ್ಪ ತನಿಖೆ ಮಾಡಕ್ಕೆ ಕೊಡಿ ಕಮಿಷನರ್.
ಇಲ್ಲ ಸರ್, ರೈತರು ಏನು ಮಾಡ್ಬೇಕು ಹೇಳಿ ಸರ್?
ಅಲ್ಲ, ರೈತ ನಾನು ಒಪ್ತೀನಿ ಸರ್, ನಾನು ಇಲ್ಲ ಅಂತ ಹೇಳೋದಿಲ್ಲ. ಲೈಸೆನ್ಸ್ ಅಂಗಡಿಯಲ್ಲೇ ಕಳಪೆ ಬೀಜ ಇಟ್ಟು ಮಾರಿದ್ದಾರೆ.
ಹಾಂ ಸರ್.
ಅದಕ್ಕೆ ಸಂಪೂರ್ಣ ಕಮಿಷನರ್ ಅದನ್ನು ತನಿಖೆ ಮಾಡಿ ವರದಿ ಕೊಡಲಿ. ನಾವು ಅದ್ರ ಮೇಲೆ ಏನು ಕ್ರಮ, ರೈತರಿಗೆ ಏನು ಹಾನಿಯಾಗಿದೆ ಅದ್ರ ಬಗ್ಗೆನೂ ಕ್ರಮ ಕೈಗೊಳ್ತಕ್ಕಂಥ.
ಸರ್, Haveri ರೈತ ಸಂಪರ್ಕ ಕೇಂದ್ರದಲ್ಲಿ ಸೋಯಾಬೀನ್ ಬೀಜ ವಿತರಣೆ ಮಾಡ್ಯಾರ, ಅವು ಮೊಳಕೆ ಹೊಡೆದಿಲ್ಲ. ಸುಮಾರಷ್ಟು 400-500 ಹೆಕ್ಟೇರ್ ಪ್ರದೇಶದಲ್ಲಿ Haveri ತಾಲೂಕಿನ ಪ್ರದೇಶದಲ್ಲಿ ಬೆಳೆದಿಲ್ಲ. ರೈತ ಸಂಪರ್ಕ ಕೇಂದ್ರದಲ್ಲಿ ಕೊಟ್ಟಂತಹ ಬೀಜ ಕಳಪೆ ಆದ್ರೆ ಯಾವ ಪರಿಸ್ಥಿತಿ ರೈತರದಂತ?
ಈಗ ನನಗೆ ಸೋಯಾಬೀನ್ ವಿಚಾರ ಇನ್ನೂ ನನ್ನ ಗಮನಕ್ಕೆ ಬಂದಿಲ್ಲ, ಈಗ ತಾವು ತಂದಿದ್ದೀರಿ, ಅದ್ರ ಬಗ್ಗೆನೂ ಎನ್ಕ್ವೈರಿ ಮಾಡ್ತೀನಿ.
ಹಾಂ ಸರ್,
ಈಗ ಏನು ನನಗೆ ರಾಣೆಬೆನ್ನೂರದಲ್ಲಿ ಆಗಿತ್ತು ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇದೆ.
ಅದು ಒಂದು ಭಾಗ ಆದ್ರೆ ಸರ್ ಸೋಯಾ.